ನಿನ್ನೆ ಡಾಕ್ಟರ್ Shivrajkumar ತಮ್ಮ ಐವತ್ತಾರನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ಬಾರಿಯೂ Shivanna ಬರ್ತ್ಡೇ ಅಂದು ಅಭಿಮಾನಿಗಳು ತಡರಾತ್ರಿಯಿಂದಲೇ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಚಿರಯುವಕ Shivanna ನಿಗೆ ಚಂದನವನದ ಪ್ರಮುಖ ಕಲಾವಿದರು ಒಳಗೊಂಡಂತೆ ಅಭಿಮಾನಿಗಳೆಲ್ಲರೂ ಶುಭಾಶಯ ಕೋರಿದ್ದಾರೆ. ಈ ಮಧ್ಯೆ ಖಾಸಗಿ ವಾಹಿನಿಯೊಂದಿಗೆ ಇಂಟರ್ವ್ಯೂನಲ್ಲಿ ಪಾಲ್ಗೊಂಡಿದ್ದ Shivanna ಸಿನಿ ಜರ್ನಿ ಬಗ್ಗೆ ಮತ್ತು ಮುಂದಿನ ಚಿತ್ರಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮನಬಿಚ್ಚಿ ಮಾತನಾಡಿದ್ದಾರೆ. ಇದೇ ವೇಳೆ ಸಂದರ್ಶಕಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಕುರಿತು ಕೇಳಿದಾಗ ನಗುತ್ತಲೇ ಮುಕ್ತವಾಗಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಅಪ್ಪಾಜಿ ಹಾಗೂ ತೂಗುದೀಪ್ ಅವರ ಸ್ನೇಹ ತುಂಬಾ ಚೆನ್ನಾಗಿತ್ತು. ಆವಾಗಿನಿಂದಲೂ ದರ್ಶನ್ ನಮ್ಮ ಮನೆ ಹುಡುಗನಂತೆಯೇ ಇದ್ದಾರೆ. ಅವರು ಇಂದು ದೊಡ್ಡ ಸ್ಟಾರ್ ಆಗಿ ಬೆಳೆದಿರೋದು ತುಂಬಾ ಸಂತೋಷದ ವಿಚಾರ. ಮುಂದೊಂದಿನ ಒಳ್ಳೆಯ ಸ್ಕ್ರಿಪ್ಟ್ ಬಂದ್ರೆ ಅವರೊಟ್ಟಿಗೆ ನಟಿಸ್ತೇನೆ. ನಾವಿಬ್ರು ಪರಸ್ಪರ ತುಂಬಾ ಚೆನ್ನಾಗಿದ್ದೀವಿ. ಅವರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ. ಅದೇ ರೀತಿ ನನಗೂ ದರ್ಶನ್ ಮೇಲೆ ಅಷ್ಟೇ ಪ್ರೀತಿ ಇದೆ. ದರ್ಶನ್ ನನಗೆ ಅಪ್ಪು ರೀತಿ ಅಂತ Shivanna ದರ್ಶನ್ ಬಗ್ಗೆ ಮಾತನಾಡಿದ್ರು. ನಂತರ ಸುದೀಪ್ ಅವರ ಬಗ್ಗೆ ಮಾತನಾಡಿದ Shivanna, ಸುದೀಪ್ ನಾವು ಒಂದೇ ಫ್ಯಾಮಿಲಿ ಇದ್ದ ಹಾಗೆ ಫ್ಯಾಮಿಲಿ ಅಂದಮೇಲೆ ಬರುತ್ತೆ ಹೋಗುತ್ತೆ, ಆದ್ರೆ ನಮ್ಮ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ. ಸುದೀಪ್ ಕನ್ನಡ ಮಾತ್ರವಲ್ಲದೆ ಬೇರೆಲ್ಲಾ ಕಡೆಯೂ ಸಕ್ಸಸ್ ಆಗಿರೋದನ್ನ ನೋಡಿದ್ರೆ ನಮ್ಗೆ ಹೆಮ್ಮೆ ಆಗತ್ತೆ. ಕನ್ನಡದ ನಟರು ಆ ರೀತಿ ಎತ್ತರಕ್ಕೆ ಬೆಳಿಬೇಕು. ಅವರೊಂದಿಗೆ the villain ಚಿತ್ರದಲ್ಲಿ ನಟಿಸಿದ್ದು ಒಳ್ಳೆಯ ಅನುಭವವಾಗಿದೆ. ಹಾಗೆ ಮುಂದಿನ ದಿನಗಳಲ್ಲೂ ಒಟ್ಟಿಗೆ ನಟಿಸೋ ಸಂದರ್ಭ ಬಂದ್ರೆ ಮತ್ತೆ ಖಂಡಿತವಾಗಿಯೂ ನಟಿಸ್ತೀನಿ ಅಂತ ಹೇಳಿದ್ದಾರೆ.